Hey guys, welcome back to my YouTube channel. So ನಾವೀಗ ಪ್ರಯಾಗ್ರಾಜ್ಗೆ ಹೊರಡ್ತಿದ್ದೇವೆ ಕುಂಭಮೇಳಕ್ಕೆ. ಸೊ ಹೋಗ್ತಿದ್ದೇವೆ ನಾವು. ಲಾಸ್ಟಿಗೆ ಸಹ ಟ್ರೈನ್ ಬುಕ್ ಆಯಿತು. ಸೊ ಇನ್ನು ಎಂತೆಲ್ಲ ಆಗ್ತದೆ ಅಂತ ನಿಮಗೆ ತೋರಿ. ಸೊ ಗಾಯ್ಸ್, ರೆಡಿ ಆದೆ ಈಗ, ಇನ್ನು ಹೋಗೋದು. ನಮ್ಮದು ಐಡಿಯಾ ಎಂತ ಅಂದರೆ, ಅಂದರೆ ಪ್ಲ್ಯಾನ್ ವೈಸ್ ನಾವು ಹೇಗೆ ಮಾಡಿದ್ದೇವೆ ಅಂದರೆ, ಉಡುಪಿಯಿಂದ ಬ್ಯಾಂಗ್ಳೂರಿಗೆ ಹೋಗೋದು, ಬ್ಯಾಂಗ್ಳೂರಿಂದ ಟ್ರೈನ್, ಸೊ ಬ್ಯಾಂಗ್ಳೂರಿಂದ ಜಬಲ್ಪುರಿಗೆ ಟ್ರೈನ್, ಅಲ್ಲಿಂದ ಮತ್ತೆ ಕ್ಯಾಬ್ ಮಾಡಿ ಪ್ರಯಾಗ್ರಾಜ್ಗೆ ಹೋಗೋದು. So dream come true moment ಇದು. ಮತ್ತೆ ಒಂದು ಇನ್ಫಾರ್ಮೇಷನ್, ನನ್ನದು ಬಕೆಟ್ ಲಿಸ್ಟಲ್ಲಿದ್ದದ್ದು ಒಂದು ಕಾಶಿ ಇತ್ತು. ಸೊ ಅಲ್ಲಿಗೆ ಸಹ ಹೋಗ್ತಿದ್ದೇವೆ, ತುಂಬ ಖುಷಿ ಆಗ್ತಿದೆ. ಇನ್ನು ನೋಡುವ ಎಂತೆಲ್ಲ ಆಗ್ತದೆ. ನೋಡಿ ಇಲ್ಲಿ ಇವಳದು ಅವಸ್ಥೆ, ಇನ್ನು ಸಹ ಹೋಗ್ಲಿಕ್ಕೆ ಇನ್ನು ಅರ್ಧ ಗಂಟೆ ಸಹ ಇಲ್ಲ. ಈಗ ಇವಳದು ಬ್ಯಾಗ್ ಪ್ಯಾಕಿಂಗ್ ಆಗ್ತಾ ಉಂಟು. ಎಂತ ಅವಸ್ಥೆವ ಇವಳದು.
परमपूज्य गुरुवर्य सुमनी स्वामीला आज्ञानुसार ತಂಗೆಲೆ ಕರಕಮಲಾರಿ ತಂಗೆಲೆ ಅಮೃತಸಾರಿ ಆಮಕ ದಾವ್ ಮಸ್ತ್ ಆಶೀಷಿ आज आमगे राशी परिपूर्ण जाली. ತಂಗೆಲೆ ಚರಣ ಸ್ಪರ್ಶ ಆಮगे गांवक जाले.
Hi guys, we are going to purchase one bag for Maitri.
Where? For
Maitri. Maitri.
Hey guys, good morning. So ನಾವೀಗ ಚಿಕ್ಕಪೇಟೆಗೆ ಹೋಗ್ತಿದ್ದೇವೆ ಸಂಡೇ ಬಜಾರ್ಗೆ. ಸೊ ಅಲ್ಲಿ ಏನೆಲ್ಲ ಉಂಟಂತ ನೋಡುವ, ಎಂತಾದರೂ ಶಾಪಿಂಗ್ ಮಾಡಲಿಕ್ಕೆ ಇದ್ರೆ ಸಹ ಮಾಡುವ. ಎಸ್, ಮನಿಷಕ ಮತ್ತು ಅಕ್ಷತಕ್ಕ ಸಹ ಇದ್ದಾರೆ, ಮತ್ತೆ ಇನ್ನು ಇಬ್ಬರು ಜಾಯಿನ್ ಆಗ್ಲಿಕ್ಕಿದ್ದಾರೆ. ಇವತ್ತು ಟ್ರೈನ್ ಟೂ ಫಾರ್ಟಿ ಫೈವ್ಗೆ. So yes, come on, let's go. So ಮೆಟ್ರೋದಿಂದ ನಾವೀಗ ಚಿಕ್ಕಪೇಟೆಗೆ ಬಂದ್ವಿ. ಇವತ್ತು Sunday Bazaar, so full rush ಉಂಟು. ಎಂತ ಸಹ ಶಾಪಿಂಗ್ ಮಾಡಲಿಕ್ಕೆ ಸಹ ಆಗ್ತಿಲ್ಲ. ಇನ್ನಿ ಎಲ್ಲಿ ಆಗ್ತದಂತ ನೋಡುವ guys. Come on, let's.
Prayagraj is on.
Hey guys, so ಈಗ ಚಿಕ್ಕಪೇಟೆ ಶಾಪಿಂಗ್ ಮುಗಿಸಿ, ಮಲ್ಲೇಶ್ವರಂ ಶಾಪಿಂಗ್ ಮುಗಿಸಿ, ಊಟ ಮಾಡಿ ಈಗ ಟ್ರೈನಿಗೆ ಬಂದ್ವಿ. ಇನ್ನು ಜಬಲ್ಪುರಿಗೆ ಹೋಗಿ ಇಳಿಯೋದು ನಾಳೆ. ಸೊ ಹೋಗುವ.
యోగమని ప్రాణము నీవని, గానమే నీవని, ప్రాణమే గానమని, మూల విచక్షణ గాన విలక్షణ రాగమే యోగమని నాదోపాసన చేసి.
ಗೈಸ್, ನಮ್ಮದು ಊಟ ಆಯ್ತು. ಈಗ ನಾವು ಇಲ್ಲಿ ಕೂತ್ಕೊಂಡಿದ್ದೇವೆ. ಹರಿ ಓಂ. ಪ್ರಾತಸ್ಮರಣೀಯ ಸ್ವಾಮಿ ಜಲಾಲ ಮಾನ್ವಿತಾನಂದ ತೀರ್ಥ ಚರಣಕಮಲಾಕ. ಅಣ್ಣ.
ಗಾಯ್ಸ್, ಎಂತ ಗೊತ್ತುಂಟ, ಇವನು ಡ್ಯಾನ್ಸ್ ಮಾಡ್ತಾರಂತೆ ನೋಡಿ ಗಾಯ್ಸ್. ಮಾಡ ಅದು ಹುಲಿ ವೇಷ ಕುಣಿ ಒಮ್ಮೆ. ಕುಣಿಯ ಕುಣಿಯ. ಇಲ್ಲಿ ನೋಡಿ, ಇವಳು ಕುಣಿತಿದ್ದಾಳೆ ಗಾಯ್ಸ್.
ಹೀಗೆ ಕುಣಿದು.
ಕುಣಿ ಈಗ ನೀನು.
ನೋಡಿ ಗೈಸ್, ಯಾರು ಸಹ ಪ್ರಯಾಗರಾಜ್ಗೆ ಬರಬೇಡಿ. ನಾವು ಬ್ಯಾಂಗ್ಳೂರಿಂದ ಜಬಲ್ಪುರಿಗೆ ಹೋಗಿ ಜಬಲ್ಪುರಿಂದ ಪ್ರಯಾಗರಾಜ್ಗೆ ಹೋಗ್ತಿದ್ದೇವೆ. ಬಟ್ ಇಲ್ಲಿ ಯಾವ್ದು ಸಹ ಫುಲ್ ರಶ್ ಉಂಟು. ಅದಕ್ಕೆ ಇವರೆಲ್ಲ ಹೊರಗೆ ಕುತ್ಕೊಂಡಿದ್ದಾರೆ.
ಹೌದು ಗಾಯ್ಸ್, ಸಾಕಾಯ್ತು, ನಿದ್ರೆ ಬರ್ತಾ ಉಂಟು ಗಾಯ್ಸ್.
ಒಳಗೆ ಇದು ಜಾಗ ಇಲ್ಲ. ಅಳ್ಬೇಡ.
ಅವಸ್ಥೆ ನೋಡಿ ಗಾಯ್ಸ್, ನಮ್ಮದು ನಿದ್ರೆ ಇಲ್ಲಿ ಉಂಟು, ಆದ್ರೆ ಸಹ ಒಳಗೆ ಒಳಗೆ ಮಲಗ್ಲಿಕ್ಕೆ ಜಾಗ ಇಲ್ಲ ಗಾಯ್ಸ್.
ಒಳಗೆ
ಸೊ ಇಲ್ಲಿ ಕೂತ್ಕೊಂಡಿದ್ದೇವೆ, ಎಂಜಾಯ್ ಮಾಡ್ತಿದ್ದೇವೆ guys.
ಒಳಗೆ.
Bye, good night.
ಹಾಗೆಂತ ಇಲ್ಲ ಗೈಸ್. ನೋಡಿ, ಫುಲ್ ಖಾಲಿ ಉಂಟು. ಅಂದ್ರೆ ಅಲ್ಲಿ ಒಬ್ರು ಎಂಟು ಗಂಟೆಗೆನೆ ಮಲಗಿದ್ದಾರೆ, ಒಂದು couples, old age couples. So ನಮ್ಮ ವಿಶಾಲ ಹೃದಯದ ವಿಶಾಲ ಹೃದಯ ಯಾಕಂತ ಆಯ್ತಾ, ಇವರು ಮಾನ್ವಿ ತಡಿಗ.
ಒಂದ ದಿವಸ ಎಷ್ಟು?
Hi guys, now we are in Kurnool Kurnool station.
ಟ್ರೈನ್ ಪಾಸ್ ಅಂತ ನಿಂತಿದ್ದೇವೆ. ಸೊ ನಮ್ಮದೊಂಚೂರು ರೀಲ್ಸ್ ಎಲ್ಲ ಪ್ರಾಕ್ಟೀಸ್ ಆಯಿತು. ಇಲ್ಲಿ ನೋಡಿ ನಮ್ಮದು ಅನಿರುದ್ಧ ಬೈ. ಅಲ್ಲಿ ನೋಡಿ ನಮ್ಮ ಕರಡಿ, ಕರಡಿ ಓಡ್ತಾ ಉಂಟು ಬಾಟಲ್ ಹಿಡ್ಕೊಂಡು. ಬಂದ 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 ನಮ್ಮ ಕಳರಾಯ, ನಮ್ಮ ಸುಳರ. ನೋಡಿ ಗಾಯ್ಸ್, ನಮ್ಮ ಕರಡಿ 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 ತಿರುಗಿದೆ ಧರಣಿ. ಕರ್ನೂಲ್ ಸ್ಟೇಷನ್ ಅಲ್ಲಿ ಕುರ್ತೆಲ್ ಡ್ಯಾನ್ಸ್. ಎಂತ? So guys, yes, good night. ಇನ್ನು ನೆಕ್ಸ್ಟ್ ವ್ಲಾಗ್ ಸದ್ಯದಲ್ಲಿ ಬರ್ತದೆ.